ಮಕ್ಕಳೇ, ಯುವಕರಿಬ್ಬರು ಮಾತನಾಡುತ್ತಾ ಎಲ್ಲಿಗೋ ಹೊರಟಿದ್ದರು. ಹೋಗುತ್ತಾ ಹೋಗುತ್ತಾ ಇರುವಾಗ ದಾರಿಯಿಂದ ಸ್ವಲ್ಪ ದೂರದಲ್ಲಿ, ಅಂದರೆ ಒಂದು ಹದಿನೈದು ಇಪ್ಪತ್ತು ಮೀಟರ್ ದೂರದಲ್ಲಿ ಒಂದು ಮರದ ಟೊಂಗೆಯ ನಡುವೆ ಒಂದು ಎತ್ತು ಸಿಕ್ಕಿ ಹಾಕಿಕೊಂಡಿತ್ತು, ತಲೆಯನ್ನು ಸಿಕ್ಕಿ ಹಾಕಿಕೊಂಡಿತ್ತು. ಅದು ತಲೆಯನ್ನು ತೆಗೆದುಕೊಳ್ಳಬೇಕು ಅಂತ ಮಾಡಿದರೆ ಸಾಧ್ಯವಾಗುವುದಿಲ್ಲ ಆಗಿತ್ತು, ಭಾಳ ಕಷ್ಟಪಡ್ತಾ ಇತ್ತು. ಇವರು ನಿಂತು ನೋಡಿದರು, ತಪ್ಪಿಸಿಕೊಳ್ಳುತ್ತದೆಯೋ ಹೇಗೆ ಅಂಥೇಳಿ. ಸುಂದರವಾದಂತಹ ಎತ್ತು ಅದು, ಒಳ್ಳೆಯ ದಷ್ಟಪುಷ್ಟವಾಗಿಯೇ ಇತ್ತು, ನೋಡಲಿಕ್ಕೂ ಬಹಳ ಚೆಂದ ಇತ್ತು. ಏನೇ ಆದರೂ ಒಂದು ಎತ್ತು ಆ ರೀತಿ ಕಷ್ಟಪಡ್ತಾ ಇದ್ದದನ್ನು ಇವರಿಗೆ ನೋಡಲಿಕ್ಕಾಗಲಿಲ್ಲ. ಆ ಮರದ ಬಳಿ ಹೋದರು. ಒಂದು ದೊಡ್ಡದಾದಂತಹ ಮೂಲ ಮರ, ಅದಕ್ಕೆ ಒಂದು ಸಾಮಾನ್ಯ ದಪ್ಪ ಇದ್ದಂತಹ ಟೊಂಗೆ ಇದ್ದು ಅವೆರಡರ ಮಧ್ಯೆ ಆ ಎತ್ತು ತಲೆಯನ್ನು ಹಾಕಿಕೊಂಡಿತ್ತು. ಎಳೆಯುತ್ತದೆ ಎಳೀತದೆ, ಆದರೆ ಬರುವುದಿಲ್ಲ. ಭಾಳ ಒದ್ದಾಡುವುದನ್ನು ನೋಡಿದರು. ಈ ಯುವಕರಿಗೆ ಅದನ್ನು ನೋಡಲಿಕ್ಕಾಗಲಿಲ್ಲ, ಕನಿಕರ ಬಂತು. ಸಹಜವಾಗಿ ನಮಗೆಲ್ಲ ಬರ್ತದಲ್ಲ ಹಾಗೆ. ಅವರು ಹೋಗಿ ಇಬ್ಬರು ಆ ಚಿಕ್ಕದಾದಂತಹ ಸ್ವಲ್ಪ ತೆಳ್ಳಗಿದ್ದಂತಹ ಟೊಂಗೆಯನ್ನು ಇಬ್ಬರೂ ಹಿಡಿದು ಬಗ್ಗಿಸಿದರು. ಬಗ್ಗಿಸಿ ಆ ಎತ್ತು ಕೊರಳು ತೆಗೆಯುವ ಹಾಗೆ ಅವಕಾಶ ಮಾಡಿಕೊಟ್ಟರು. ಕೊರಳನ್ನು ತೆಗೆದದ್ದೇ ತಡ, ಸ್ವತಂತ್ರವಾದದ್ದು ಕೂಡಲೇ ಆ ಎತ್ತು ನೇರವಾಗಿ ಬಂದು ಈ ಯುವಕರನ್ನು ಸಿಟ್ಟಿನಿಂದ ಹಾಯ್ದು ಕೆಡವಿ ಓಡಿ ಹೋಯಿತು. ಮಕ್ಕಳು ಭಾಳ, ಯುವಕರು ಭಾಳ ದುಃಖಿತರಾದರು. ಅಯ್ಯಯ್ಯೋ, ನಾವು ಉಪಕಾರ ಮಾಡಿ ಏನು ಮಾಡಿ ಹೋಯ್ತಲ್ಲ ಇದು ಅಂಥೇಳಿ ಸಿಟ್ಟು ಬಂತು ಅವರಿಗೆ. ಆದರೆ ಏನು ಮಾಡುವ ಹಾಗಿಲ್ಲ, ಆ ಎತ್ತು ಓಡಿ ಹೋಗಿತ್ತು. ನಂತರ ಅವರು ತಮ್ಮ ತಮ್ಮ ದಾರಿಯಲ್ಲಿ ನಡೆದು ಹೋದರು. ಇದು ಒಂದು ಕಥೆ, ನಾವು ತಿಳಿದುಕೊಳ್ಳುವ ವಿಚಾರ ಇಲ್ಲಿ ಉಂಟು.
ಒಂದು ಹೋರಿ, ಎತ್ತು ಅಥವಾ ಯಾವುದೇ ಮೂಕ ಪ್ರಾಣಿಗಳು ತಾವು ಸಿಕ್ಕಿಕೊಂಡದ್ದು ಹೇಗೆ, ಬಿಡಿಸಿಕೊಳ್ಳುವುದು ಹೇಗೆ ಎಂಬ ಅರಿವನ್ನು ಹೊಂದಿರುವುದಿಲ್ಲ. ಶಕ್ತಿ ಪ್ರದರ್ಶನವನ್ನೇ ಮಾಡ್ತೇವೆ ಹೊರತಾಗಿ ಅವು ಯುಕ್ತಿ ಪ್ರದರ್ಶನ ಮಾಡೋದಿಲ್ಲ. ಅದನ್ನು ಮಾಡುವ ಮನುಷ್ಯ. ಹಾಗಾಗಿ ಪ್ರತಿಯೊಂದು ಕ್ಷಣವೂ ಮನುಷ್ಯನಾದವನು ಆಲೋಚನೆ ಮಾಡಬೇಕು. ಆ ಹೋರಿ ಅಥವಾ ಆ ಎತ್ತು ಮನುಷ್ಯನೇ ತನ್ನನ್ನು ಈ ರೀತಿ ಸಿಕ್ಕಿ ಹಾಕಿದನು ಎಂಬುದಾಗಿ ತಿಳಿದುಕೊಂಡಿತ್ತು. ಒಟ್ಟಾರೆ ಅದಕ್ಕೆ ಆ ಬಿಡಿಸಿದಾಗಲೂ ಸಹಿತ ತನ್ನನ್ನು ಸಿಕ್ಕಿ ಹಾಕಿದ ಬಗ್ಗೆ ಸಿಟ್ಟಿತ್ತು. ಕೂಡಲೇ ಅದು ಮನುಷ್ಯನನ್ನು ದೂಡಿ, ತನ್ನ ಎದುರಿನಲ್ಲಿದ್ದ ಮನುಷ್ಯನ ದೂಡಿ ಓಡಿ ಹೋಯಿತು. ಅವರೂ ಕೂಡ ಅದರ ಬಗ್ಗೆ ಆಲೋಚನೆ ಮಾಡಬೇಕಾಗಿತ್ತು. ಇಂತಹ ಪ್ರಾಣಿಗಳನ್ನಾಗಲಿ ಅಥವಾ ದುಷ್ಟರನ್ನಾಗಲಿ ನಾವು ಬಿಡಿಸುವಾಗ, ಅವರನ್ನು ರಕ್ಷಿಸುವಾಗ ಎಲ್ಲ ರೀತಿಯ ಎಚ್ಚರಿಕೆ ಬೇಕು ಎನ್ನುವುದು ಈ ಕಥೆಯ ಸಾರಾಂಶ. V N Bhagwat, Barballi.